ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ವಿಡಿಯೋ ಮಾಡ್ತಿರೋ ಕಾರಣ ಬಂದ್ಬಿಟ್ಟು ಶ್ರೀ ಮುತ್ತುರಾಯ ಸ್ವಾಮಿಯ ನೂರ ಆರನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ ಹಾಗೂ ರಥೋತ್ಸವವಿದ್ದು, ಶ್ರೀ ಮುತ್ತುರಾಯ ಸ್ವಾಮಿಯವರ ದರ್ಶನ ಪಡ್ಕೊಂಬರೋಣ ಬನ್ನಿ. ಹಾಗೆ ನಮ್ಮ ಸ್ವಾಮಿಗಳನ್ನು ಮಾತಾಡ್ಸೋಣ ಬನ್ನಿ. ಹಾಗೆ
ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ ರಾಮನಾಮ ಹಾಡುತ್ತಿರುವನೇ, ಮುತ್ತೆತ್ತರಾಯ ರಾಮ ಮಂತ್ರ ಜಪಿಸುತ್ತಿರುವನೇ, ಮುತ್ತೆತ್ತರಾಯ ರಾಮ ಮಂತ್ರ ಜಪಿಸುತ್ತಿರುವನೇ.
ಈಗ ನೋಡ್ತಾ ಇರ್ಬೋದು, ನಾವು ಪ್ರಧಾನ ಅರ್ಚಕರ ಹತ್ರ ಬಂದಿದ್ದೀವಿ, ನಾಗೇಶ್ ಸ್ವಾಮಿಗಳು ಅಂತ. ಇವ್ರ ಹತ್ರ ಮಾತಾಡ್ಸೋಣ ಬನ್ನಿ. ದೇವಸ್ಥಾನದ ಬಗ್ಗೆ ಇನ್ನು ಹಲವಾರು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ, ನಾವು ಶ್ರೀ ಮುತ್ತುರಾಯ ಸ್ವಾಮಿಯ ಪ್ರಧಾನ ಅರ್ಚಕರು. ನಾವು ಈ ರಥೋತ್ಸವನ ಸುಮಾರು ಒಂದು ನೂರೈವತ್ತು ಇನ್ನೂರು ವರ್ಷದಿಂದ ಮಾಡ್ಕೊಬರ್ತಾ ಇದ್ದೀವಿ. ಆ ಕಾಲದಲ್ಲಿ ಪಾಂಪ್ಲೆಟು ದಿನ ಲೆಕ್ಕ ಯಾವುದೂ ಇರಲಿಲ್ಲ. ಏನೋ ಭಗವಂತ ರಾಮನವಮಿ ಯಾವತ್ತು ಇರುತ್ತೋ ಅದು ಬೆಳಗ್ಗೆಗೆ ನಡೆಸ್ಕೊತಾ ಬರ್ತಾಯಿದ್ರು. ಬಟ್ ಈಗ ನಾಗರಿಕತೆ ಬಂದ ಮೇಲೆ ನಾವು ಪಾಂಪ್ಲೆಟು ದೇವರು ಇಷ್ಟು ವರ್ಷ ಅಂತ ಲೆಕ್ಕ ಇಕ್ಕಿರೋದು. ನಮ್ಮ ಮೂಲ ಸ್ಥಾನ ಬಂದು ಉದ್ಭವ ಮುತ್ತುರಾಯ ಸ್ವಾಮಿ, ಅದು ಮುತ್ತರಾಯನಪುರದಲ್ಲಿರೋದು. ಆ ಪರಮಾತ್ಮ ಹೇಗೆ ಅಂದರೆ, ಆ ಹಿಂದಿನ ಕಾಲದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಕಾ ಭಯ ಬೀಳ್ತಾ ಇದ್ದಾರೆ. ಯಾಕೆಂದರೆ ತುಂಬ ಕಾಡಿತ್ತು. ಆ ಕಾಡಿದ್ದ ಹೋಗೋಕ್ಕಾಗದೇ ಇದ್ದಾಗ ಏನು ಮಾಡ್ತಿತ್ತು ಅಂದರೆ, ಸ್ವತಃ ಪರಮಾತ್ಮ ಹುಲಿ ರೂಪದಲ್ಲಿ ಬಂದು ಘರ್ಷಣೆ ಮಾಡೋಣಂತೆ. ಆವಾಗ ಆ ಘರ್ಷಣೆ ಮಾಡಿದಾಗ ಹೋಗಿ ಅವನ ಮೇಲೆ ಕುತ್ಕೊಂಡು ನಾವು ಹೋಗ್ಬಿಟ್ಟು ಆ ಪೂಜೆ ಮಾಡ್ಕೊಂಡು ಬರೀ ಒತ್ತಿದ ತಂದು ಬಿಟ್ಬಿಟ್ಟು ಅವನಂತೆ. ಆ ಥರ ಆ ಕಾಲದಿಂದ ಮಾಡಿರೋದು. ಸುಮಾರು ಒಂದು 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 ವರ್ಷ ಇತಿಹಾಸ ವರ್ಷ ಇತಿಹಾಸ ಇದೆ. ನಮ್ಮ ಪೂರ್ವಿಕರ ಕಾಲದಿಂದನೂ ನಾವೇ ನಮ್ಮ ಕುಟುಂಬಸ್ಥರೇ ನಾವು ಆ ಭಗವಂತನ ಸೇವೆ ಆರಾಧನೆ ಮಾಡ್ಕೊತ ಬರ್ತಾ ಇರೋದು. ಇಂದಿಗೆ ನೂರಾರು ವರ್ಷ ಆಗಿತ್ತು, ನೂರಾರು ವರ್ಷ ಆಯಿತು. ಇವತ್ತು ರಥೋತ್ಸವ ಎಲ್ಲ ಮುಗ್ದಿದೆ, ಅನ್ನದಾನ ಎಲ್ಲ ಮುಗ್ದಿದೆ. ಅನ್ನದಾನ ಸುಮಾರು ಒಂದು ಆರಿಂದ ಏಳು ಸಾವಿರ ಜನ ಗಂಟ ಅನ್ನದಾನ ಮಾಡ್ತೀವಿ. ತುಂಬ ಮಕ್ಕಳಿದ್ದವ್ರು ಮಕ್ಕಳಾಗುತ್ತೆ. ಯಾವ್ದು ಏನಾನ ಅಭಿಷ್ಟ ಇರ್ಬೋದು, ಸೈಟ್ ಬೇಕಾಗೋರು ಸೈಟ್ ತೊಗೋಬೋದು, ಗಾಳಿ ದೆವ್ವ ಪೀಡೆ ಪಿಶಾಚ ದೇವತೆ ಪ್ರತಿಯೊಂದಕ್ಕೂ ಮೂಲ ಮೂಲ ಮಾರುತಿ ಮುತ್ತುರಾಯ ಸ್ವಾಮಿ ಸಂಜೀವಿನಿ ಇದ್ದಂಗೆ. ಇಲ್ಲಿ ಬಂದು ಯಾರು ಆ ಭಗವಂತನ ಒಪ್ಕೋತಾರೋ ಆ ನಮ್ಮಪ್ಪ ಹಂಗೇ ಅವ್ರನ್ನ ಕರ್ಕೊಂಡು ಮಾಡ್ಕೊಳ್ತಾನೆ. ಅದರಿಂದ ತುಂಬ ವಿಜೃಂಭಣೆಯಿಂದ ಇವತ್ತು ಬ್ರಹ್ಮರಥೋತ್ಸವ ಮಾಡಿದ್ವಿ. ನಮಗೆ ಇದನ್ನು ಹೇಳ್ಕೊಳ್ಳೋಕೆ ಸಂತೋಷ ಆಗುತ್ತೆ. ಯಾಕೆಂದರೆ ನಮ್ಮ ಭಗವಂತನ ಬಗ್ಗೆ ನಾಲ್ಕು ಜನ ಕೇಳಿದಾಗೆ ನಮಗೆ ಏನೋ ಒಂಥರ ಸಮಾಧಾನ ಆಗೋದು. ಅದರಿಂದ ಯಾರಿಗಾನ ಏನೇ ಕಷ್ಟ ಇರಲಿ, ಏನೇ ತೊಂದರೆ ಇದ್ರು ನೀವು ಬಂದು ಮುತ್ತುರಾಯ ಸ್ವಾಮಿನ ಹತ್ರ ಬನ್ನಿ, ಮುತ್ತರಾಯನಪುರ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರಿಗೆ ಏನೇ ಮಕ್ಕಳಿದ್ದವ್ರು ಮಕ್ಕಳಾಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಮದುವೆ ಆಗಿದ್ದವ್ರು ಮದುವೆ ಆಗ್ಬೋದು, ಇಲ್ಲ ಏನೋ ಒಂದು ದಸಾಯ ಕೋರ್ಟ್ ವಿಚಾರ, ಕೇಸು, ಯಾವುದೇ ಥರ ಸಮಸ್ಯೆ ಇದ್ದರೂ ಆ ಮುತ್ತರಾಯನಲ್ಲಿ ಸೊಲ್ಯೂಷನ್ ಇದೆ. ಇಲ್ಲಿ ನಾವು ಯಾವುದೇ ನಾವು ನಿಮ್ಮ ಮಾಟ ಮಾಡ್ತೀವಿ, ನಿಮ್ಮ ಮದುವೆ ಮಾಡ್ಕೊಟ್ಬಿಡ್ತೀವಿ, ನಮಗೆ ಅಷ್ಟು ಸಾವಿರ ಕೊಡಿ, ಇಷ್ಟು ಲಕ್ಷ ಕೊಡಿ, ಅದು ಮಾಡಿಕೊಡಿ, ನಾವೇನು ಕೇಳಲ್ಲ. ಬನ್ನಿ, ಆ ನಮ್ಮ ಅಪ್ಪನ ಪೂಜೆ ಮಾಡಿಸ್ಕೊಳ್ಳಿ, ಆ ನಮ್ಮ ಅಪ್ಪನ ಕೇಳಿ ಪ್ರಶ್ನೆ, ಆ ನಮ್ಮಪ್ಪ ಕೊಟ್ಟ ಅಂದರೆ ನಿಮ್ಮ ಕೆಲಸ ಆಗುತ್ತೆ. ನಾವು ನೀವು ಕೆಲಸ ಮಾಡಿಕೊಡಿ ತಕ್ಷಣ ದುಡ್ಡು ಕೊಡಿ, ಕಾಸು ಕೊಡಿ, ಏನು ಕೇಳಲ್ಲ. ನಿಮ್ಮ ಇಷ್ಟ ಬಂದಾಗ ನೀವು ನಡ್ಕೋಬೋದು. ಬಂದು ಆ ಭಗವಂತನ ನೀವು ಸ್ವಲ್ಪ ನೀವು ಬಂದು ಕಣ್ಣಲ್ಲಿ ನೋಡಿದ್ರೆ ನಿಮ್ಗೆ ನಂಬಿಕೆ ಬರೋದು. ದೂರದಲ್ಲಿ ನಾವು ಹೇಳಿದ್ರೆ ಅಷ್ಟು ಸಮಂಜಸ ಅಲ್ಲ.
ಮತ್ತೆ ಎವ್ರಿ ಶನಿವಾರದ ಮಾತ್ರ ಪೂಜೆ ಮಾಡೋದು ನಾವು. ಅವತ್ತಿಂದ ಏನು ಆ ಮುತ್ತತ್ತಿ ಮುತ್ತರಾಯ ಸ್ವಾಮಿ ಹೇಗೆ ಶನಿವಾರ ಮುಂಚೆ ಪೂಜೆ ಮಾಡ್ತಿದ್ರು, ನಾವು ಒಂದು ಸಾವಿರ ವರ್ಷದಿಂದಲೇ ಪ್ರತಿ ಶನಿವಾರ ಮಾತ್ರ ಪೂಜೆ ಮಾಡ್ತೀವಿ. ಪೌರ್ಣಮಿ ಅಂತ ನಾವೇನು ಸಪ್ರೇಟಾಗಿ ಮಾಡಲ್ಲ, ಎವ್ರಿ ಸ್ಯಾಟರ್ಡೆ ನಾವು ಪೂಜೆ ಮಾಡ್ತೀವಿ. ಆ ದಿನ ಬಂದು ಆ ಭಗವಂತನ ನಿಮ್ಮಲ್ಲಿ ಏನೇ ಕಷ್ಟ ಇದ್ರೂ ಬಗೆಹರಿಸ್ಬೋದು. ಈ ಮೂಲಕ ನಾನು ಎರಡು ಮಾತು ಮುಗಿಸಿ ನಿಮ್ಗೆ ಧನ್ಯವಾದ ಹೇಳ್ತಾ ಇದ್ದೀನಿ.
ಈಗ ನೋಡ್ತಾ ಇರೋದು ನೀವು ನಮ್ಮ ಸ್ವಾಮಿಗಳ ಹತ್ರ ಹೇಳೋ ಮಾತೆಲ್ಲ ಕೇಳಿಸ್ಕೊಂಡ್ರ. ನಿಮ್ಗೆ ಏನಾನ ನಿಮ್ಮ ಮನೇಲಿ ಕಷ್ಟ ಕಾರ್ಪಣ್ಯಗಳಿದ್ರೆ ಮುತ್ತರಾಯಪುರದ ಹತ್ರ ಬಂದು ನೀವು ಶಿವರಾಯ ಸ್ವಾಮಿ ಅವರ ದರ್ಶನ ಪಡಿಬೋದು. ಆ, ಈ ನಿಮ್ಗೇನೇ ಕಷ್ಟ ಕಾರ್ಪಣ್ಯಗಳಿದ್ರು ಆ, ಸ್ವಾಮಿ ಹತ್ರ ಬಂದು ಹೇಳ್ಕೊಂಡು ಅವರು ಪ್ರಸಾದ ರೂಪದಲ್ಲಿ ಕೊಡ್ಬೋದು. ಯಾವ ಥರ ಆಗಲಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತಾರೆ. ದಯವಿಟ್ಟು ಬಂದು ನೀವು ನಿಮ್ಮ ಕಷ್ಟಗಳು ಪರಿಹಾರ ಆಗಬೇಕು ಅಂದ್ರೆ ಮುತ್ತುರಾಯ ಸ್ವಾಮಿ ಟೆಂಪಲ್ನ ವಿಸಿಟ್ ಮಾಡ್ಬೇಕು ನೀವು.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಬಾರೆ ನಮ್ ತೇರಿಗೋಗೋಣ ಭಲಾರೆ, ಹೊತ್ತೇರಿ ಬಂತು ಬಾರೆ ನಮ್ ತೇರಿಗೋಗೋಣ.
ಚೆಂಡುವ ತೇರು ಹೊಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಹೊಂಟೈತೆ. ಮಲ್ಲಿಗೆ ತೇರು ಹೊಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಹೊಂಟೈತೆ.
ಈಗ ನೋಡ್ತಾ ಇರೋ ತೇರ್ ಬೀದಿ ಒಳಗ್ ಬಂದ ಇವಾಗ ತೇರ್ ಇಲ್ಲಿ ಎಳ್ಕೊಂಬಂದೆಲ್ಲ ನಿಲ್ಸವ್ರೆ, ಯಾಲೆ ಅದ್ದೂರಿಯಾಗಿ ನಡ್ದೈತೆ. ಈಗ ನೋಡ್ತಾ ಇರ್ಬೋದು ಶ್ರೀ ಕಬ್ಬಾಳಮ್ಮ ಡ್ರಾಮಾ ಸೀನರಿ ಸೀನ್ಸ್ ಎತ್ತವ್ರೆ. ಆ, ಶ್ರೀ ಸಂಪೂರ್ಣ ರಾಮಾಯಣ ರಾತ್ರಿಗೆ ನಾಟಕ ಇರುತ್ತೆ, ಎಲ್ಲಾರು ತಪ್ಪದೆ ವೀಕ್ಷಿಸ್ಬೇಕು.
ಬಜರಂಗಿ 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 ಬಜರಂಗಿ.
ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ Shivu kathe nim jothe ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.